ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome to my channel. ನಾನಿವತ್ತು ಶೇರ್ ಮಾಡ್ತಾ ಇದ್ದೀನಿ ಓಟ್ಸ್ ಫ್ರೂಟ್ಸ್ ಬೌಲ್. ಇದು breakfast recipe, weight loss breakfast recipe ಅಂತ ನಾನು ಹೇಳ್ತೀನಿ. ತುಂಬಾ ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ, ನೋಡ್ತಿದ್ದಂಗೆ ತಿನ್ನಬೇಕು ಅಂತ ಅನ್ನಿಸ್ತಿದೆ ಅಲ್ವಾ? ಇದನ್ನು ತಿನ್ನೋದ್ರಿಂದ ನಾವು ಆರಾಮಾಗಿ ವೆಯ್ಟ್ ಲಾಸ್ನ ಮಾಡ್ಕೋಬೋದು. ನನಗಂತೂ ಇದು ಫೇವ್ರೇಟ್ ರೆಸಿಪಿ ಅಂತಲೇ ನಾನು ಹೇಳ್ತೀನಿ. ನಾನು ಇದನ್ನು 3 ಟೈಮ್ ಕೂಡ ಕೊಟ್ಟರು ನಾನು ಇಷ್ಟಪಟ್ಟು ತಿಂತೀನಿ. ಡಯಟ್ ಮಾಡೋರಿಗಂತೂ ತುಂಬಾ ಇಷ್ಟ ಆಗೋ ರೆಸಿಪಿ ಇದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನಿಲ್ಲಿ 2ರಿಂದ 3 ಸ್ಪೂನು ಓಟ್ಸ್ನ ತೊಗೊತಾ ಇದ್ದೀನಿ. ಅಂದರೆ ಒಂದು 50 ಗ್ರಾಮ್ ಇರಬೇಕು. ಇದಕ್ಕೆ ನಾನು ಒಂದು 3ರಿಂದ 4 ಸ್ಪೂನಷ್ಟು ಮೊಸರನ್ನ ಹಾಕಿದ್ದೀನಿ. ಚಿಯಾ ಸೀಡ್ಸು ನೆನೆಸಿರೋದು ಒಂದು 2ರಿಂದ 3 ಸ್ಪೂನ್ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ. ಇದರಿಂದನೇ ಹೈ ಪ್ರೋಟೀನ್ ಸಿಗುತ್ತೆ ನಮಗೆ ಓಟ್ಸ್ ಫ್ರೂಟ್ಸ್ ಬೌಲಲ್ಲಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅಗಸೆ ಬೀಜನ ಹಾಕಿ ಒಂದು ಅರ್ಧ ಸ್ಪೂನು ಸಬ್ಜಾ ಸೀಡ್ಸ್ನು ಕೂಡ ಹಾಕೋಬೋದು. ಮತ್ತು ಸಣ್ಣದಾಗಿ ಕಟ್ ಮಾಡಿರೋಂತಹ ಅರ್ಧ ಆ್ಯಪಲ್ನ ಹಾಕ್ತಾಯಿದ್ದೀನಿ. ಒಂದು ಬನಾನ ಹಾಕ್ತಾಯಿದ್ದೀನಿ. ಪಚ್ಚಬಾಳೆಹಣ್ಣು ವಾರಕ್ಕೆ ಒಂದು ಸಲ ತಿಂದರೆ ಏನೂ ಆಗಲ್ಲ. ಮತ್ತು ಸ್ಟ್ರಾಬೆರಿ ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಪಂಪ್ಕಿನ್ ಸೀಡ್ಸ್ನ ಕೂಡ ಹಾಕ್ತಾಯಿದ್ದೀನಿ. ಸೂರ್ಯಕಾಂತಿ ಬೀಜನೂ ಹಾಕಿದ್ದೀನಿ. 3 ತರಹದ ದ್ರಾಕ್ಷಿನ ಕೂಡ ಹಾಕಿದ್ದೀನಿ. ಕಪ್ಪು ದ್ರಾಕ್ಷಿ, ಬಿಳಿ ದ್ರಾಕ್ಷಿ ಮತ್ತು ಕ್ರ್ಯಾನ್ಬೆರೀಸ್ ಅಂತ ಸಿಗುತ್ತೆ, ಅದು ಕೂಡ ಹಾಕಿದ್ದೀನಿ. ಇವಾಗ ನಾನು 4ರಿಂದ 5 ಬಾದಾಮಿನ ಕಟ್ ಮಾಡಿ ಕೂಡ ಹಾಕಿದೆ. ಮೇಲೆ ಗಾರ್ನಿಷಿಗಂತ ಸ್ವಲ್ಪ ಸಬ್ಜಾ ಸೀಡನ್ನ ಉದುರಿಸಿದ್ದೀನಿ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು, ಒಂದು ಸ್ಪೂನ್ ಆದರೆ ಸಾಕು. ಹನಿನ ಹಾಕ್ಕೊಂಡಿದ್ದೀನಿ, ಇಷ್ಟೇ ಸಾಕು. ನೋಡಿ, 5 ನಿಮಿಷದಲ್ಲೇ ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಗೋಯ್ತು. ತುಂಬಾ ಹೆಲ್ದಿ ಆಗಿರೋ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ನಮ್ಮ ದೇಹಕ್ಕೆ ಇದರಿಂದ ಏನೇನು ಅನುಕೂಲ ಆಗುತ್ತೆ ಅಂತ ನಾನು ನಿಮ್ಗೆ ಇವಾಗ ತಿಳಿಸ್ತೀನಿ. ನಾವು ಮೊದಲಿಗೆ ಇಲ್ಲಿ ಓಟ್ಸ್ನ ಆ್ಯಡ್ ಮಾಡಿರ್ತೀವಲ್ವ, ಓಟ್ಸಿಂದ ಫೈಬರ್ ಇದೆ ಅಲ್ವಾ, ಅದು ನಮ್ಮ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ಚಿಯಾ ಸೀಡ್ಸ್ನ ಕೂಡ ಹಾಕಿದ್ದೀವಿ. ಚಿಯಾ ಸೀಡ್ಸಲ್ಲೂ ಫೈಬರು ಇದೆ ಮತ್ತು ಅತಿ ಹೆಚ್ಚು ಪ್ರೋಟೀನ್ ಇದೆ. ಮತ್ತು ಅಗಸೆ ಬೀಜದಿಂದ ಒಮೆಗಾ 3 ಸಿಗುತ್ತೆ. ಕುಂಬಳಕಾಯಿ ಬೀಜದಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಆ್ಯಪಲ್ಲು, ದ್ರಾಕ್ಷಿ, ಸ್ಟ್ರಾಬೆರಿಯಿಂದ ವಿಟಮಿನ್ ಸಿ ಸಿಗುತ್ತೆ. ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.